ಚುನಾವಣಾ ದೃಷ್ಟಿಯಿಂದ ಕರ್ನಾಟಕ ರಾಜ್ಯದಲ್ಲಿ Congress, B J P, J D S ಮೂರೂ ಪಕ್ಷಗಳು ಒಂದು ರೀತಿ ಜಾತಿ ರಾಜಕಾರಣದ ಬಗ್ಗೆ ಇಳಿದುಬಿಟ್ಟಿದೆ. ಒಕ್ಕಲಿಗರ ನಾಯಕ ಯಾರಾಗಬೇಕು, ಹಿಂದುಳಿದ ವರ್ಗದವ್ರ ನಾಯಕ ಯಾರಾಗಬೇಕು, ಲಿಂಗಾಯತರ ನಾಯಕ ಯಾರಾಗಬೇಕು, ಈ ನಿಟ್ಟಿನಲ್ಲಿ ಮೂರು ಪಕ್ಷದಲ್ಲಿ ಆಗ್ತಾ ಇರೋಂಥ ಸ್ಪರ್ಧೆ ಒಂದು ರೀತಿ ನಾಚಿಕೆಗೇಡು. ಮೊನ್ನೆ ಡಿ ಕೆ ಶಿವಕುಮಾರು, ಮಾನ್ಯ ಸಿದ್ದರಾಮಯ್ಯನವರು, ಎಚ್ ಡಿ ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು ಜಾತಿ ರಾಜಕಾರಣಕ್ಕೆ ಮೇಲೆ ಮೇಲೆ ಒತ್ತು ಕೊಟ್ಟು ಇದರಲ್ಲಿ ಸಾಧು ಸಂತರನ್ನು ಕೂಡ ಮಧ್ಯೆ ತರಂತ ಪ್ರಯತ್ನ ನಡೆಸ್ತಾ ಇರೋದು ತುಂಬ ನೋವಿನ ಸಂಗತಿ. ದೇಶದ ವಿಚಾರವನ್ನ, ಹಿಂದುತ್ವದ ವಿಚಾರವನ್ನ ಈ ದೇಶದ ಪ್ರಧಾನಮಂತ್ರಿ, ಹೆಮ್ಮೆಯ ಪ್ರಧಾನಮಂತ್ರಿ, ವಿಶ್ವನಾಯಕ ನರೇಂದ್ರ ಮೋದಿಯವರು ಪ್ರಸ್ತಾಪ ಮಾಡಿದ್ರೆ ಟಿಕೆಟ್ ಹಂಚಿಕೆಯಿಂದ ಹಿಡಿದು ಚುನಾವಣಾ ಪ್ರಚಾರದ ತನಕನೂ ಕೂಡ ಈ ಮೂರು ಪಕ್ಷ ರಾಜಕಾರಣದಲ್ಲಿ ಜಾತಿ ರಾಜಕಾರಣ ಬೆರೆಸ್ತಾ ಇರೋದು ತುಂಬ ಅನ್ಯಾಯ ಇದೆ. ಇದನ್ನ ರಾಷ್ಟ್ರಭಕ್ತ ಬಳಗ ನಾವು ಇದನ್ನ ಉಗ್ರವಾಗಿ ನಾವು ಖಂಡನೆ ಮಾಡ್ತೇವೆ. ಕರ್ನಾಟಕ ರಾಜ್ಯದ ಜನ ಹಿಂದುತ್ವಕ್ಕೆ ಹೆಚ್ಚು ಒತ್ತು ಕೊಡ್ತಾ ಬಂದಿರೋದು ಮುಂಚೆಯಿಂದನೂ ಕೂಡ. ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಹಿಂದುತ್ವದ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ ಪ್ರಸ್ತಾಪ ಮಾಡಿಕೊಂಡು ನಾವು ನೂರ ಎಂಟು ಸ್ಥಾನ ತನಕ ತಗೊಂಡೋಗಿದ್ವಿ. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಕೂಡ ನಿರ್ನಾಮ ಆಗಂಥ ಪರಿಸ್ಥಿತಿ ಬರ್ತಾ ಇತ್ತು. ಆದರೆ ದುರ್ದೈವ ಮಾನ್ಯ ಯಡಿಯೂರಪ್ಪನವರು ಮತ್ತು ಅವ್ರ ಮಕ್ಕಳ ಕೈಲಿ, ಅಪ್ಪ ಮಕ್ಕಳ ಕೈಲಿ ಭಾರತೀಯ ಜನತಾ ಪಾರ್ಟಿ ಸಿಕ್ಕ ನಂತರ ರಾಷ್ಟ್ರೀಯ ವಿಚಾರಗಳಿರ್ಬೋದು, ಹಿಂದುತ್ವದ ವಿಚಾರ ಇರ್ಬೋದು, ಪಕ್ಕಕ್ಕೆ ಸರಿದು ಜಾತಿಗೆ ಹೆಚ್ಚು ಒತ್ತು ಕೊಡ್ತಾ ಇರೋದ್ರಿಂದ ಮತ್ತು ಸ್ವಾರ್ಥಕ್ಕೋಸ್ಕರ ತಮಗೆ ಬೇಕಾದವ್ರಿಗೋಸ್ಕರ ಟಿಕೆಟ್ ಕೊಡೋದು, ಬ್ಯಾಡದಿದ್ದವರಿಗೆ ಪಕ್ಷಕ್ಕೆ ಸೇರಿಸೋದು ಮಾಡ್ತಾ ಇರೋದ್ರಿಂದ ನೂರ ಎಂಟು ಅಸೆಂಬ್ಲಿಯಿಂದ ನಾವು ಅರವತ್ತಾರು ಸೀಟಿಗೆ ಬಂದು ಇಳಿದಿದ್ದೇವೆ. ಇದ್ರ ದುರುಪಯೋಗವನ್ನು ಕಾಂಗ್ರೆಸ್ ಕೂಡ ಮಾಡಿಕೊಂಡು ರಾಜ್ಯದ ಅಧಿಕಾರಕ್ಕೆ ಬಂತು. ಈಗ ಕಾಂಗ್ರೆಸ್ ಕೂಡ ಅದೇ ಜಾತಿ ರಾಜಕಾರಣವನ್ನು ಮಾಡಿಕೊಂಡು ಮುಂದುವರಿತಾ ಇರುತ್ತೆ. B J P J D S ಕೂಡ ಅದೇ ಜಾತಿ ರಾಜಕಾರಣವನ್ನು ಮಾಡ್ಕೊಂಡು ಮುಂದುವರಿತಾ ಇರೋ ಸಂದರ್ಭದಲ್ಲಿ ಅವರು ತಿದ್ಕೋಬೇಕು ಅನ್ನೋಂಥ ಉದ್ದೇಶದಿಂದ ರಾಜ್ಯದಲ್ಲಿ ರಾಜಕೀಯ ಶುದ್ಧೀಕರಣ ಆಗಬೇಕು, ರಾಷ್ಟ್ರೀಯ ವಿಚಾರಧಾರೆಗಳ ಬಗ್ಗೆ, ಹಿಂದುತ್ವದ ಬಗ್ಗೆ ಗಮನ ಹರಿಸಬೇಕು ಅನ್ನೋಂಥ ಉದ್ದೇಶದಿಂದಲೇ ನಾನು ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಸ್ಪರ್ಧೆ ಮಾಡಿರೋದು. ನನ್ನ ವಿಚಾರಕ್ಕೆ ಒಪ್ಪಿ ಎಂಟೂ ವಿಧಾನಸಭಾ ಕ್ಷೇತ್ರಕ್ಕೆ ನಿರೀಕ್ಷೆಗೆ ಮೀರಿ ನಮಗೆ ಬೆಂಬಲ ಕೊಡ್ತಾ ಇರೋದು ತುಂಬ ಸಂತೋಷ. ಈ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ಗ್ರಾಮಕ್ಕೆ ಹೋದರೂ ಕೂಡ ಆ ಗ್ರಾಮದ ಜನರು ನೇರ ಅವರಾಗೆ ಅವರು ಬಂದು ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನೀವು ತಗೊಂಡಿರೋಂಥ ವಿಚಾರಗಳು, ನಿಮ್ಗಾಗಿರೋಂಥ ಅನ್ಯಾಯ ಇರ್ಬೋದು, ಹಿಂದುತ್ವವಾದಿಗಳಾಗಿರೋಂಥ ಅನ್ಯಾಯ ಇರ್ಬೋದು, ಪಕ್ಷದಲ್ಲಿರೋಂಥ ಬದಲಾವಣೆ ಆಗಬೇಕು ಅಂತ ಅಪೇಕ್ಷೆಗಳಿರ್ಬೋದು, ಮತ್ತು ಅಪ್ಪ ಮಕ್ಕಳ ಕೈ ಪಕ್ಷ ಸೇರಿರ್ಬೋದು, ಇದೆಲ್ಲವನ್ನು ನಾವು ಗಮನಿಸಿದ್ದೇವೆ. ನಾವು ನೂರಕ್ಕೆ ನೂರು ನಿಮ್ಮನ್ನು ಗೆಲ್ಲಿಸ್ತೇವೆ ಅನ್ನೋಂಥ ಮಾತಾಡ್ತಾ ಇರೋದು ನನಗೆ ತುಂಬ ಆತ್ಮವಿಶ್ವಾಸ ಬಂದಿದೆ. ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಗೆಲ್ತೇನೆ ಅನ್ನೋಂಥ ವಿಶ್ವಾಸ ಕೂಡ ನನಗೆ ಬಂದಿದೆ. ಈ ರೀತಿ ಪ್ರವಾಸಗಳಾಗ್ತಾ ಇದೆ. ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬೂತ್ ಮಟ್ಟದ ಕಾರ್ಯಕರ್ತರು ಸಭೆಗಳಾಗ್ತಾ ಇದೆ. ಎಲ್ಲ ಸಮಾಜದ ಹಿರಿಯರು ಬೆಂಬಲಕ್ಕೆ ನಿಂತಿರೋದು ತುಂಬ ಸಂತೋಷ. ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕಾರ್ಯಕರ್ತರು ನಮ್ಮ ಜೊತೆ ಬಂದಿದ್ದಾರೆ ಈ ಲೋಕಸಭಾ ಕ್ಷೇತ್ರದಲ್ಲಿ. ಕಾಂಗ್ರೆಸ್ಸಿಗರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಬಹಳ ವೀಕ್ ಆಗಿರೋಂಥ ಅಭ್ಯರ್ಥಿ ಇದ್ದಾರೆ, ಒಂದು ರೀತಿ ಯಡಿಯೂರಪ್ಪನವ್ರು ಹಾಕ್ಸ್ಕೊಂಡ್ಬಂದಿರೋಂಥ ಡಮ್ಮಿ ಅಭ್ಯರ್ಥಿ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸಿಗರು ನಾವು ಕೂಡ ನಿಮ್ಗೆ ಓಟ್ ಕೊಡ್ತೀವಿ, ಈ ಮಾತನ್ನು ಕೂಡ ನನಗೆ ಹೆಚ್ಚಿನ ಬಲ ಬಂದಿದೆ. ಜೆ ಡಿ ಎಸ್ನಲ್ಲಿರೋಂಥ, ಈ ಜಿಲ್ಲೆಯಲ್ಲಿರೋಂಥ ಜೆ ಡಿ ಎಸ್ನವರು, ಅದು ಭದ್ರಾವತಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿರುವಂಥ ಜೆ ಡಿ ಎಸ್ ಕಾರ್ಯಕರ್ತರು ನೇರವಾಗಿ ಅವ್ರು ನಮ್ಮ ಬೆಂಬಲ ಕೊಡ್ತಾರೆ. ಅನೇಕರು ನೇರವಾಗಿ ಬರೋಕ್ಕಾಗದಿದ್ರು ಕೂಡ ಹಿಂಭಾಗದಲ್ಲಿ ನಾವು ಬೆಂಬಲ ಕೊಡ್ತೀವಿ ಅಂತಂದರೆ ಹಿಂದಿನಿಂದ ಬೆಂಬಲ ಕೊಡ್ತಾರೆ. ಈಗ ಎಲ್ಲ ಪಕ್ಷದ ಜನ ಬೆಂಬಲ ಕೊಡ್ತಾ ಇರೋದು, ಹಿರಿಯರು ಬೆಂಬಲ ಕೊಡ್ತಾ ಇರೋದು, ಹಿಂದುತ್ವಕ್ಕೆ ಸಿಗ್ತಾ ಇರೋಂಥ ಜಯ ಅಂತ ಭಾವಿಸಿ ನಾನು ಗೆಲ್ತೀನಿ ಅನ್ನೋ ವಿಶ್ವಾಸ ನನಗಿದೆ. ಈ ನಿಟ್ಟಿನಲ್ಲಿ ಈಗ ತಾನೇ ಕಚೇರಿ ಕೂಡ ಉದ್ಘಾಟನೆ ಆಗಿದೆ ಬೈಂದೂರದ್ದು. ಬೂತ್ ಮಟ್ಟದ ಕಾರ್ಯಕರ್ತರು ಉದ್ಘಾಟನೆ ಮಾಡಿ ನಾನು ಬಂದಿದ್ದೆ.
ನೀವು ಕೇಂದ್ರ ನಾಯಕತ್ವದ ಬಗ್ಗೆ ಇಷ್ಟೊಂದು ಪ್ರೀತಿಯಿಂದ ಮಾತಾಡಿದ್ರು ಕೂಡ ಅವರು ಯಾಕೋ ನಿಮ್ಮ ಪರಿಚಯವೇ ಇಲ್ಲ ಅನ್ನುವ ಧೋರಣೆಯಲ್ಲಿದ್ದಾರೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ರಾಧಾ ಮೋಹನ್ ಅಗರ್ವಾಲ್ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ನಾನು ಚುನಾವಣೆಗೆ ನಿಲ್ತೀನಿ ಪಕ್ಷೇತರರಾಗಿ ಅಂತ ತೀರ್ಮಾನ ಆದ ನಂತರ ಅವ್ರು ನಮ್ಮನೆಗೇ ಬಂದಿದ್ದರು. ದಯವಿಟ್ಟು ಪಕ್ಷೇತರವಾಗಿ ನಿಲ್ಲಬೇಡಿ ಅಂತ ಹೇಳಿದ್ರು. ನಾನು ತುಂಬ ಸ್ಪಷ್ಟವಾಗಿ ಯಾವ ಕಾರಣಕ್ಕೆ ನಾನು ನಿಲ್ತಾ ಇದ್ದೀನಿ ಅಂತ ಹೇಳಿದ್ದೆ. ಮರುಪರಿಶೀಲನೆ ಮಾಡಿ ಅಂತ ಹೇಳಿದ್ರು. ಯಾವ ಕಾರಣಕ್ಕೂ ಮರುಪರಿಶೀಲನೆ ಇಲ್ಲ, ನಿಂತೇ ನಿಲ್ತೀನಿ ಅಂತ ಹೇಳಿದ್ರು ಹಿರಿಯರು. ನಾನು ಅವ್ರ ಬಗ್ಗೆ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ನಮ್ಮ ಮನೆಗೆ ಆ ರೀತಿ ಬಂದು ಹೇಳೋದಂಥ ಹಿರಿಯರು ನನಗೆ ಈಶ್ವರಪ್ಪ ಪರಿಚಯನೇ ಇಲ್ಲ ಅಂತಂದರೆ, ಇಡೀ ಕರ್ನಾಟಕ ರಾಜ್ಯದ ಜನಕ್ಕೆ ನಲವತ್ತು ವರ್ಷದಿಂದ ಪಕ್ಷ ಸಂಘಟನೆ ಮಾಡ್ಕೊಂಡು ಬಂದಿರೋಂಥ ವ್ಯಕ್ತಿ ಈಶ್ವರಪ್ಪ ಅಂತ ಗೊತ್ತು. ರಾಧಾಮೋಹನ್ ಅಗರ್ವಾಲ್ಗೆ ಯಾಕೆ ಗೊತ್ತಿಲ್ವೋ ಅಥವಾ ಮರುವೋ ನನಗೆ ಗೊತ್ತಿಲ್ಲ. ರಾಜ್ಯದ ಜನ, ವಿಶೇಷವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನಕ್ಕೆ ನನ್ನ ಪಕ್ಷಕ್ಕೆ ಏನೇನು ಕೆಲಸ ಮಾಡಿರುತ್ತೆ ಗೊತ್ತಾಗಿರೋದ್ರಿಂದ ಈ ಚುನಾವಣೆಯಲ್ಲಿ ಗೆದ್ದು ನಾನು ಎಷ್ಟರ ಮಟ್ಟಿಗೆ ಜನ ನನಗೆ ಗುರುತಿಸಿದ್ದಾರೆ ಅನ್ನೋದನ್ನು ರಾಧಾಮೋಹನ್ ಅಗರ್ವಾಲ್ ಅವರು ಅರ್ಥ ಮಾಡ್ಕೊತಾರೆ ಅಂತ ನಾನು ಭಾವಿಸ್ತೇನೆ.
ಅಂದ್ರೆ ನಿಮ್ಮ ಕೂಗು ಕೇಂದ್ರ ತಲುಪಲಿಲ್ಲ ಅಂತ ಆಯ್ತಲ್ಲ ಅಂತ, ನಿಮ್ಮ ಕೂಗು ಕೇಂದ್ರ ತಲುಪಿಲ್ಲ ಅಂತ ಆಯ್ತಲ್ಲ ಅಂತ.
ಕೂಗ ಕೇಂದ್ರ ತಲುಪಿದೆ, ಕೇಂದ್ರ ತಲುಪಿದೆ. ಯಾರ್ಯಾರ ಮುಖಾಂತರ ಹೇಳಿ ಕಳಿಸ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆನೂ ಹೇಳಿ ಕಳಿದ್ರು ನೀವು ವಾಪಸ್ ತಗೋಬೇಕು ಅಂತ.
ಯಾರು ಫೋನ್ ಮಾಡಿದ್ರು?
ಬೇಡ, ಅವಶ್ಯಕತೆ ಇಲ್ಲ. ಅನೇಕರು ಮಾಡ್ತಾ ಇದ್ದಾರೆ, ಮನೆಗೂ ಬಂದು ಹೋಗ್ತಾ ಇದ್ದಾರೆ. ಸ್ಪಷ್ಟವಾಗಿ ಹೇಳಿ ಕಳಿಸ್ತಾ ಇದ್ದೀನಿ, ನಾನು ನಿಲ್ಲೋದು ಖಾತ್ರಿ, ದಯವಿಟ್ಟು ನಂಗೆ ತೊಂದರೆ ಕೊಡಬೇಡಿ. ನಿಲ್ಲೋದು ಖಾತ್ರಿ, ಗೆಲ್ಲೋದು ಖಾತ್ರಿ, ನರೇಂದ್ರ ಮೋದಿ ಕೈ ಎತ್ತೋದು ಖಾತ್ರಿ. ಈ ಸ್ಪಷ್ಟವಾಗಿ ಹೇಳಿ ಕಳಿಸಿದ್ದೀನಿ.
ಯಾರಿಂದ ಕರೆ ಬಂತು ಅಂತ ಹೇಳ್ತಾರೆ?
ಮೋದಿ ಮೋದಿ ಅವರಿಗೆ ಇದು ಗೊತ್ತಾಗಿದೆ?
ಹಾಂ,
ಮೋದಿಯವರವರೆಗೆ ತಲುಪಿದೆಯಾ? ಅವರು ಅವರ ನಿಲುವೇನಿದೆ?
ನನಗೆ ಗೊತ್ತಿಲ್ಲ. ನರೇಂದ್ರ ಮೋದಿ, ಅಮಿತ್ ಶಾ ಅವ್ರಿಗಂತೂ ತುಂಬ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ಫೋನ್ ಮಾಡಿ ಯಾಕೆ ನಿಲ್ತಿದ್ಯಾ ಅಂತಂದಾಗ ಇದಷ್ಟು ಹೇಳಿದೆ ನಾನು. ಅವ್ರು ಉತ್ತರ ಕೊಡೋಕ್ಕಾಗಲಿಲ್ಲ. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಕುಟುಂಬದ ಅಪ್ಪ ಮಕ್ಕಳ ಕೈಯಲ್ಲಿದೆ. ಆರು ತಿಂಗಳು ರಾಜ್ಯ ಅಧ್ಯಕ್ಷ ಸ್ಥಾನ ಖಾಲಿ ಇಟ್ಕೊಂಡು ಹಠ ಮಾಡ್ದಂತ ಮಾಡ್ಕೊಂಡ ಯಡಿಯೂರಪ್ಪನ ಮಗನಿಗೆ ಕೊಟ್ಟಿದ್ದೀರಿ. ಇದನ್ನು ನಾನು ಪ್ರತಿಭಟನೆ ಮಾಡ್ತಾ ಇದ್ದೀನಿ. ರಾಜ್ಯದ ಕಾರ್ಯಕರ್ತರಲ್ಲಿ ಅಪೇಕ್ಷೆ ಇದೆ, ಇದು ಸರಿ ಹೋಗಲಿಲ್ಲ ಅಂತ. ಹಿಂದುತ್ವದ ಎಲ್ಲ ನಾಯಕರು ಪಕ್ಷಕ್ಕೆ ಸೇರಿಸಿರೋ ಅಂಶವನ್ನು ಅವ್ರ ಗಮನಕ್ಕೆ ತಂದಿದ್ದೀನಿ. ಭಾರತೀಯ ಜನತಾ ಪಾರ್ಟಿ ಒಂದು ರೀತಿಯ ಸಾಮೂಹಿಕ ನೇತೃತ್ವ ಅನ್ನೋದು ಮರೆತೋಗ್ಬಿಟ್ಟಿದೆ. ಎಲ್ಲ ಗಮನಕ್ಕೆ ತಂದಾಗ ಅವ್ರು ನನಗೇನು ಉತ್ತರ ಕೊಡೋಕ್ಕಾಗಲಿಲ್ಲ. ಬಾ ಡೆಲ್ಲಿ ಬಾ ಮಾತಾಡೋಣ ಅಂತಂದರು. ನಾನು ಹೋದೆ, ಅವ್ರ ಕಾರಣ ಅಂತಂದ್ರೆ ಭೇಟಿ ಆಗಲಿಲ್ಲ. ಈಗ ಕೇಂದ್ರದ ನಾಯಕರಿಗೂ ಗೊತ್ತಾಗಿದೆ, ಗೊತ್ತಿಲ್ಲ ಅನ್ನೋಂಥ ಪ್ರಶ್ನೆ ಇಲ್ಲ.
ಭೇಟಿ ಆಗ್ಬೇಕಿತ್ತಲ್ಲ ಅಂತ
ಅವ್ರಿಗೆ ಕೇಳಬೇಕು, ಅವ್ರು ಯಾಕಾಗಲಿಲ್ಲ ಅಂತ ನಂಗೆ ಗೊತ್ತಿಲ್ಲ.
ಸರ್, ಈಗ ಕಾಂಗ್ರೆಸ್ ಕಾರ್ಯಕರ್ತರು ನಿಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಸರ್, ತಾವು ಬಿಜೆಪಿಯಲ್ಲಿ ಇದ್ದಷ್ಟು ದಿನ ಕಾಂಗ್ರೆಸ್ ಬಗ್ಗೆ ಬಹಳ ಕಟುವಾಗಿ ಟೀಕೆ ಮಾಡ್ತಾ ಬಂದವರು. ಈಗ ಬಿಜೆಪಿಯಿಂದ ಒಂದು ಹೆಜ್ಜೆ ಹೊರಗಿಟ್ಟಾಗೆ ಕಾಂಗ್ರೆಸ್ ಪ್ರೀತಿ ಬರ್ತಾ ಸರ್ ನಿಮಗೆ.
ನಾನು ತಗೊಂಡಿದ್ದ ಸಬ್ಜೆಕ್ಟ್ಗಳ ಬಗ್ಗೆ ಪಕ್ಷಾತೀತವಾಗಿ ಎಲ್ಲರೂ ಹೋಗ್ತಾ ಇದ್ದಾರೆ. ಅದು ನಾನು ಹೇಳಿದ್ದು. ಸಾರ್ವಜನಿಕ ಸಭೆ ಭದ್ರಾವತಿ ನಡೀತಾ ಇತ್ತು. ಒಬ್ಬ ತ್ಯಾಗರಾಜ್ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರು ಬಂದರು, ನಾನು ಮಾತಾಡ್ತೀನಿ ಅಂತ ಮಾತಾಡ್ತಾ ಶುರು ಮಾಡಿದ್ದು ಹೀಗೇನೆ. ಅವರು ಕೇಸರಿ ವೇದಿಕೆ ನನ್ನ ಜೀವನದಲ್ಲಿ ಹತ್ತಿರಲಿಲ್ಲ, ನಾನು ಮೊದಲನೇ ಬಾರಿ ಕೇಸರಿ ವೇದಿಕೆ ಹತ್ತುತ್ತಾ ಇದ್ದೀನಿ. ಈಶ್ವರಪ್ಪನವರು ಅವರ ರಾಷ್ಟ್ರದ ಬಗ್ಗೆ, ರಾಷ್ಟ್ರಭಕ್ತಿ ಬಗ್ಗೆ, ಹಿಂದುತ್ವದ ಬಗ್ಗೆ ನಾನು ಪ್ರಶ್ನೆ ಮಾಡೋ ಪ್ರಯ ಅವಕಾಶ ಇಲ್ಲ, ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ಅವ್ರ ಬೆಂಬಲ ಕೊಡ್ತೀನಿ ಅಂತ ನೇರವಾಗಿ ಹೇಳಿದ್ದಾರೆ. ಈ ರೀತಿ ಅನೇಕರು ಹೇಳಿದ್ದಾರೆ. ಇನ್ನು ಅನೇಕರು ನಾವು ಪಕ್ಷದ ಸ್ಥಾನಮಾನದಲ್ಲಿ ಇದ್ದೇವೆ, ಹಿಂದಿಂದ ನಾವು ಖಂಡಿತ ಗೆಲ್ತೇವೆ, ಕಾಂಗ್ರೆಸ್ಸು ಅಭ್ಯರ್ಥಿ ಭಾಳ ವೀಕ್ ಇರೋದ್ರಿಂದ ರಾಘವೇಂದ್ರನ ಬಗ್ಗೆ ನಾವು ಯಾವ ಕಾರಣಕ್ಕೂ ಗೆಲ್ಲಕ್ಕೆ ಬಿಡಲ್ಲ, ನಿಮ್ಮನ್ನೇ ಗೆಲ್ಲಿಸ್ತೀವಿ ಅಂತ ಕಾಂಗ್ರೆಸ್ನವರು ಹೇಳ್ತಾರೆ, ಜೆ ಡಿ ಎಸ್ನವರು ಹೇಳ್ತಾರೆ.
ಮತ್ತೆ ರಾಘವೇಂದ್ರ ಅವರು ನೀವೇನೇ ಮಾತಾಡಿದ್ರು ಕೂಡ ಅದು ಆಶೀರ್ವಾದ ಅಂತ ಹೇಳಿ ಹೇಳ್ತಾ ಇದ್ರು.
ಅವ್ರ ಮಗನಿಗೆ ಅದು, ಅವ್ರ ತಮ್ಮನಿಗೆ ಹೇಳಿ ಅದನ್ನ ಹುಚ್ಚುಚ್ಚ ಮಾತಾಡ್ತೀಯನಲ್ಲ ಅವ್ರ ತಮ್ಮ. ಯಾಕೆಂತಂದ್ರೆ ಇನ್ನು ಎಳಸು ಅವ್ರ ತಮ್ಮ, ಇನ್ನು ಯಾವುದೇ ಜ್ಞಾನ ಇಲ್ಲ. ಅವ್ರ ಅಪ್ಪನ ಪ್ರಭಾವದಿಂದ ಕೇಂದ್ರಕ್ಕೆ ಹೋಗಿ ಆರಾರು ತಿಂಗಳು ಖಾಲಿ ಇಟ್ಕೊಂಡು ಬಂದು ರಾಜ್ಯ ಅಧ್ಯಕ್ಷ ಆಗ್ಬಿಟ್ರು. ನನಗೆ ಪ್ರಶ್ನೆ ಕೇಳ್ತಿದ್ದಾರೆ, ನೀವೇನು ಸಾಧನೆ ಮಾಡಿದಿರಿ ಅಂತ. ನಿಮ್ಮ ಅಪ್ಪನ ಕೇಳೋ, ನಲವತ್ತು ವರ್ಷ ನಿಮ್ಮ ಅಪ್ಪನ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಇಡೀ ರಾಜ್ಯದಲ್ಲಿ ಹಳ್ಳಿ ಹಳ್ಳಿ ಸುತ್ತ ಸಂಘಟನೆ ಮಾಡಿದ್ದೀನಿ. ನಿಮ್ಮ ಅಪ್ಪನ ಕೇಳಿ ನಾನೇನು ಪಕ್ಷಕ್ಕೆ ಕೆಲಸ ಮಾಡಿದ್ದೀನಿ ಅಂತ ತಿಳ್ಕೊ. ನಿಮ್ಮ ಅಪ್ಪ ಇಲ್ಲ ಈಶ್ವರಪ್ಪ ಕೆಲಸ ಮಾಡಿಲ್ಲ ಅಂತಂದರೆ ಅವಾಗ ಏನು ಉತ್ತರ ಕೊಡಬೇಕು ಅಂತ ಅವ್ರ ಅಪ್ಪಗೂ ಮಗನಿಗೂ ಇಬ್ಬರಿಗೂ ಉತ್ತರ ಕೊಡ್ತೀನಿ.
ಸರ್, ಈಗ ನಲವತ್ತು ವರ್ಷ ಪಕ್ಷ ಕಟ್ಟಿದಂತ ಈಶ್ವರಪ್ಪನವರು ಆ ಪಕ್ಷವನ್ನು ರಿಪೇರಿ ಮಾಡ್ಲಿಕ್ಕೆ ಹೊರಗೆ ಬರ್ಬೇಕಾಯ್ತಲ್ಲ, ಇದು ಬಹಳ ಖೇದಕರ ಸಂಗತಿ ಅಲ್ವಾ?
ಖೇದ ಅಂತಲೇ ಬಂದಿರೋದು. ಒಳಗಿದ್ದು ಏನೇನು ಪ್ರಯತ್ನ ಮಾಡಬೇಕು ಎಲ್ಲ ಪ್ರಯತ್ನ ನಡೆಸ್ದೆ, ಇದಾಗಲಿಲ್ಲ, ಆಗಲ್ಲ ಅಂತ ಗೊತ್ತಾಯಿತು. ಇಡೀ ರಾಜ್ಯದ ಜನರಿಗೆ ಗೊತ್ತಾಗಬೇಕು, ಕೇಂದ್ರ ನಾಯಕರಿಗೆ ಗೊತ್ತಾಗಬೇಕು, ಎಲ್ಲ ಕಾರ್ಯಕರ್ತರು, ನೋವು ಅನುಭವಿಸಿರೋ ಕಾರ್ಯಕರ್ತರಿಗೂ ನಿರಾಶೆ ಆಗಂತ ಅವಶ್ಯಕತೆ ಇಲ್ಲ. ನಿಮ್ಮ ಧ್ವನಿಯಾಗಿ ಈಶ್ವರಪ್ಪ ಇದ್ದೀನಿ ಅಂತ ಅವ್ರಿಗೂ ಗೊತ್ತಾಗಬೇಕು. ಹಾಗಾಗಿ ಚುನಾವಣೆ ಸ್ಪರ್ಧೆನೆ ಅಂತ ಮಾಡ್ತಾ ಇದ್ದೀನಿ. ಖೇದ ಹೌದು, ನಾನು ಒಪ್ತೀನಿ. ಆ ಖೇದದಿಂದ ಹೊರಗೆ ಬರಬೇಕಲ್ಲ. ಪಕ್ಷ ನಾನು ಕಟ್ಟಿದ್ದೀನಿ, ಯಡಿಯೂರಪ್ಪ ಕಟ್ಟಿದ್ದೀನಿ, ಅನಂತಕುಮಾರ್ ಕಟ್ಟಿದ್ದೀನಿ ಅಲ್ಲ, ಸಾವಿರಾರು ಜನ ಇಡೀ ಜೀವನವನ್ನು ತಪಸ್ಸು ರೂಪದಲ್ಲಿ ಕಟ್ಟಿದ್ದಾರೆ ಈ ಸಂಘಟನೆನ. ತಪಸ್ಸು ಈ ಪದನ ಬಹಳ ಜವಾಬ್ದಾರಿಯಿಂದ ಬಳಸ್ತಾ ಇದ್ದೀನಿ. ಈ ತಪಸ್ಸಿನಿಂದ ಕಟ್ಟಿರಂಥ ಪಕ್ಷ ಇವತ್ತು ಅಧೋಗತಿ ಹೋಗ್ತಾ ಇದೆಯಲ್ಲ, ಇದು ನಾನು ಹೋಗ್ತಾ ಇಲ್ಲ. ರಾಷ್ಟ್ರದ ಇಡೀ ರಾಜ್ಯದ ಜನ ಹೋಗ್ತಾ ಇಲ್ಲ.
ಅಪ್ಪ ಕೇಂದ್ರ ಚುನಾವಣಾ ಸಮಿತಿ ಸದಸ್ಯ, ಒಬ್ಬ ಮಗ ಎಂ ಪಿ, ಇನ್ನೊಬ್ಬ ಮಗ ಎಮ್ ಎಲ್ ಎ, ರಾಜ್ಯ ಅಧ್ಯಕ್ಷ. ಅವ್ರು ಬೇಕಾದಂಥ ಒಬ್ಬ ಹೆಣ್ಮಗಳು ಎಮ್ ಎಲ್ ಸಿ, ಇನ್ನೊಬ್ಬ ಬೇಕಾಗಿರೋಂಥ ಹೆಣ್ಮಗಳು ಎಂ ಪಿ, ಕೇಂದ್ರದ ಮಂತ್ರಿ. ಏನು ಕುಟುಂಬ ಅವ್ರು ಬೇಕಾದರೆ ಮ ಇರೋದು ಪಕ್ಷ ಇರೋದಾ? ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನ ಇದು, ಪಾರ್ಟ್ನರ್ಶಿಪ್ಪಾ? ಅದನ್ನು ಬಿಡ್ಕೂಡುದು ಅನ್ನೋದಕ್ಕೋಸ್ಕರ ನಾನು ನಿಂತಿರೋದು ಇವಾಗ. ಇದ್ರ ಬಗ್ಗೆ ನಾನು ಹೇಳ್ತೀನಲ್ಲ, ನಿಲ್ಲಂಥ ಸಂದರ್ಭದಲ್ಲಿ ನನಗೆ ಸಾಕಷ್ಟು ದುಃಖ ಇತ್ತು, ನೋವಿತ್ತು, ಅದಕ್ಕೋಸ್ಕರ ಸ್ಪರ್ಧೆ ಮಾಡಿದೆ. ಕೆಲವರು ಮಾತ್ರ ಬೆಂಬಲ ಕೊಡ್ತಾರೆ ಅಂತ. ಆದರೆ ಇಡೀ ರಾಜ್ಯದಿಂದ ಪಕ್ಷ ಪಕ್ಷಗಳು ಮೀರಿ ಎಲ್ಲರೂ ನನಗೆ ಫೋನ್ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ನಾನು ಧನ್ಯ ಅಂತ ಅನಿಸಿದ್ದೀನಿ. ಈ ಚುನಾವಣೆ ಗೆದ್ದಾಗ ನನ್ನೊಬ್ಬರಿಗೆ ತೃಪ್ತಿ ಅಲ್ಲ, ಈ ರಾಜ್ಯಕ್ಕೆ ಈ ದೇಶಕ್ಕೆ ಒಳ್ಳೇದಾಗತ್ತೆ ಅನ್ನೋಂಥ ನಂಬಿಕೆ ಎಲ್ರಿಗೂ ಇದೆ.
ಯಾವುದು? ಹಾಂ, ಆ ಟೈಪ್ ಆ ಟೈಪ್ ಈಚೆ ಇದೆಯಲ್ಲ, ಇದೆಯಲ್ಲ, ಈಚೆ
ಅದರಲ್ಲಿ ಯಶಸ್ವಿ ಆಗ್ತೀನಿ ಅಂತ ವಿಶ್ವಾಸ ನನಗಿದೆ.
ಈ ಸಲ ರಾಜ್ಯದ ಪ್ರಚಾರ ನೋಡಿದ್ರೆ ಆರ್ ಎಸ್ ಎಸ್ ಸಕ್ರಿಯವಾಗಿ ತೊಡಗಿಸಿಕೊಂಡ ಹಾಗೆ ಕಾಣ್ತಾ ಇಲ್ಲ, ಅದು ಹೌದಾ?
ಇದೆಯಲ್ಲ ಅದರ ಅಲ್ಲ ಅಲ್ಲ, ಈಚೆ ರೋಡ್ ಸೈಡ್ ದೂರ, ಅದಕ್ಕಿಂತ ಈಚೆ ಬಿಲ್ಡಿಂಗ್.
ಹೌದಾಗಿದ್ರೆ ಯಾಕೆ?
ನಾನು ಅದ್ರ ಬಗ್ಗೆ ವಿವರಕ್ಕೆ ಹೋಗಲ್ಲ. R S S R S S ಪ್ರಶ್ನೆ ಕೇಳಬೇಕು.
ಹೌದೌದು, ಪರಿಚಯದ ಉಪದೇಶ.
ಆರ್ ಎಸ್ ಎಸ್ ಇಂಥದೇ ಪಕ್ಷಕ್ಕೆ ಮಾಡಬೇಕು ಅಂತಿಲ್ಲ. ಹಿಂದುತ್ವದ ಬಗ್ಗೆ ಯಾರ್ಯಾರು ಇದನ್ನ ಗುರಿ ಇಟ್ಕೊಂಡು ಹೊರಡ್ತಾರೋ ಅವ್ರಿಗೆ ಸ್ವಾಭಾವಿಕ ಬೆಂಬಲ ಕೊಡ್ತಾರೆ. ನನಗೆ ಈ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬೆಂಬಲ ಪರಿವಾರದಿಂದ ಸಿಗ್ತಾ ಇದೆ.
ಸ್ವಲ್ಪ ಹಿಂದೆ ಸರಿದಿದ್ದಾರೆ ಅನ್ನಿಸ್ತಾ ಇದೆ, ಹೌದಾ ಅಂತ?
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಈ ಕ್ಷೇತ್ರದಲ್ಲಿ ಇದ್ದೇನೆ, ಅತಿ ಹೆಚ್ಚು ಪರಿವಾರದ ಪ್ರಮುಖರು ನನಗೆ ಬೆಂಬಲಕ್ಕಿದ್ದಾರೆ, ಈ ನಂಬಿಕೆ ನನಗಿದೆ.
ರಾಜ್ಯದ ರಾಜ್ಯದಲ್ಲಿ
ಕಾಣ್ತಾ ಇದ್ದೀನಿ, ರಾಜ್ಯದ ನಾನು ನೋಡೋಕೆ ಹೋಗಿಲ್ಲ.
ಅಲ್ಲ ಸರ್, ಅಂದ್ರೆ ಉಡುಪಿ ಮಂಗಳೂರಲ್ಲೆಲ್ಲ ಆರ್ ಎಸ್ ಎಸ್ ಕಾರ್ಯಕರ್ತರೇ ಫೀಲ್ಡ್ಗೆ ಇಳಿದು ಕೆಲಸ ಮಾಡ್ತಾರೆ, ಬಟ್ ಈ ಸಾರಿ ಮಾಡ್ತಾ ಇಲ್ಲ ಅನ್ನೋದು ಮಾಹಿತಿ.
ಆ? ಅಲ್ಲ, ನನ್ನ ಕ್ಷೇತ್ರದಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ನೀವು ಕಂಡಿದ್ದೀರಿ, ಪರಿವಾರ ಪ್ರಮುಖರೆಲ್ಲರೂ ಅತಿ ಹೆಚ್ಚು ಇಳಿದಿದ್ದಾರೆ. ಅಲ್ಲೊಬ್ಬರು ಇಲ್ಲೊಬ್ಬರು ಇಳಿದೇ ಇರ್ಬೋದು, ಅವ್ರದ್ದು ವೈಯಕ್ತಿಕ ಚುನಾವಣಾ ಕೆಲಸ ಮಾಡಲೇಬೇಕು ಅಂತ ಆರ್ ಎಸ್ ಎಸ್ ಎಂದೂ ಹೇಳಲ್ಲ. ಈ ವ್ಯವಸ್ಥೆ ಇದೆಯಲ್ಲ, ಒಂದು ಮಾತನ್ನ ಗುರುಜಿಯವರು ಅವತ್ತು ಹೇಳಿದರು, ಸಂಘ ಕುಚ್ ನಹಿ ಕರೇಗಾ ಲೇಕಿನ್ ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ. ನಾನು ಸ್ವಲ್ಪ ಸ್ವಯಂ ಸೇವಕ, ನನ್ನ ಕಣ್ಣಿಗೆ ಕಾಣ್ತಾ ಇದೆ ಅನೇಕ ಸಮಸ್ಯೆಗಳು ಸರಿ ಇಲ್ಲ ಅಂತ, ಅದನ್ನು ಸರಿ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಒಬ್ಬ ಸ್ವಯಂ ಸೇವಕರ ಸರಿ ಮಾಡಕ್ಕೆ ಹೊರಟಿದ್ದೀನಿ. ಇದಕ್ಕೆ ಸಂಘದ ಅನೇಕ ಹಿರಿಯರು ನನಗೆ ನೇರವಾಗೂ ಪ್ರೋತ್ಸಾಹ ಮಾಡ್ತಿದ್ದಾರೆ, ಅದರಲ್ಲಿ ಯಾವ ಅನುಮಾನನೂ ಇಲ್ಲ.
ಸರ್, ಯತ್ನಾಳ್ ಅವರು ಮತ್ತೆ ನಿಮ್ಮ ನೀವು ಮಾತಾಡೋ ರೀತಿಗೂ ತುಂಬಾ ಸಿಮಿಲಾರಿಟೀಸ್ ಇದೆ. ಅವರೇನಾದ್ರು ಅವ್ರನ್ನೇನೋ ಸಂಪರ್ಕ ನೀವು ಮಾಡಿದ್ರ ಅಥವಾ ಅವ್ರು ನಿಮ್ಮನ್ನೇನೋ ಸಂಪರ್ಕ ಮಾಡಿದ್ರ?
ಯತ್ನಾಳು, ಸಿ ಟಿ ರವಿ, ಪ್ರತಾಪ್ ಸಿಂಹ, ಇವರು ನಮ್ಮ ಸದಾನಂದ ಗೌಡರು, ಅನಂತಕುಮಾರ್ ಹೆಗಡೆ ಎಲ್ಲರ ಹತ್ರನೂ ನಾನು ಮಾತಾಡಿದ್ದೀನಿ, ಮಾತಾಡ್ತಾನೂ ಇರ್ತೀವಿ. ನಾನು ನೇರವಾಗಿ ಇಳಿದಿದ್ದೀನಿ, ಅವರೆಲ್ಲ ನೇರವಾಗಿ ಇಳಿದಿಲ್ಲ. ನನಗೆ ಎಲ್ಲರೂ ಬೆಂಬಲ ಇದೆ. ಬರೀ ಇಷ್ಟೇ ಜನ ಅಲ್ಲ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ನಂಗೆ ಫೋನ್ ಮಾಡ್ತಾ ಇದ್ದಾರೆ, ಸರ್ ಯಾವ ಕಾರಣಕ್ಕೂ ಹಿಂದೆ ಸರ್ಕೋಬೇಡಿ, ಇವತ್ತಿಗೂ ಅಪಪ್ರಚಾರಗಳು ನಡೀತಾ ಇದೆ, ಈಶ್ವರಪ್ಪ ವಾಪಸ್ ತೊಗೊಂಡ್ಬಿಟ್ರೆ ನೀವೇನು ಮಾಡ್ತೀರಿ?
ನಾನು ಅದಕ್ಕೆ ಹೇಳಿದೆ, ಬ್ರಹ್ಮ ಬಂದರೂ ನಾನು ವಾಪಸ್ ಹೋಗೋಣ, ಸ್ಪರ್ಧೆ ಮಾಡ್ತೀನಿ, ಗೆಲ್ತೀನಿ, ಮೋದಿ ಜೊತೆ ಹೋಗ್ತೀನಿ.
ಬಿಜೆಪಿ ಈ ಬಾರಿ ಜೆಡಿಎಸ್ ಜೊತೆ ಮಾಡಿಕೊಂಡಿರುವ ಮೈತ್ರಿ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ರಾಜ್ಯದಲ್ಲಿ ಏನೋ
ಯಡಿಯೂರಪ್ಪನವರು ಮೈತ್ರಿ ಮುಂದುವರಿಯುತ್ತೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ನಾನು ವಾಪಸ್ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ, ಯಾರ ಜೊತೆ ನಿಮ್ಮ ಮೈತ್ರಿ ಮುಂದುವರಿಯುತ್ತೆ ಅಂತ. ಶಿಕಾರಿಪುರದಲ್ಲಿ ನೀವು ಮೈ ಮೈತ್ರಿ ಮಾಡ್ಕೊಂಡ್ರಿ ಕಾಂಗ್ರೆಸ್ ಜೊತೆಗೆ ಒಳ ಒಪ್ಪಂದ. ನಾಗರಾಜ್ ಗೌಡ ಅನ್ನಂತ ಒಬ್ಬ ಸಾದರ ಲಿಂಗಾಯತ ಯುವಕನ ಸೋಲಿಸ್ರಿ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಮಾಡಿಕೊಂಡು. ಒಬ್ಬ ಇನ್ನೊಬ್ಬ ಹಿಂದುಳಿದ ವರ್ಗದ ಒಬ್ಬ ಅಭ್ಯರ್ಥಿ, ಅವನ ಹೆಸರು ನಂಗೆ ಹೆಸರು ಮರ್ತೆ, ಅವರು ಕೂಡ ಸೋಲಿಸ್ರಿ. ಒಬ್ಬ ಲಿಂಗಾಯತರು ಸೋಲಿಸ್ರಿ, ಒಬ್ಬ ಹಿಂದುಳಿದ ಸೋಲಿಸ್ರಿ, ನಿಮ್ಮ ಮಗನ ಗೆಲ್ಸ್ಕೊಂಡ್ರಿ. ಈ ಮೈತ್ರಿನೇ ಕಾಂಗ್ರೆಸ್ ಜೊತೆಗೆ ಇರುತ್ತೆ ಮೈತ್ರಿ ಮುಂದುವರಿಯುತ್ತೋ? ಯಾಕಂದ್ರೆ ಶಿವಮೊಗ್ಗದಲ್ಲೂ ಅನೇಕರು ಮಾತಾಡ್ತಿದ್ದಾರೆ ಈಗ, ಯಡಿಯೂರಪ್ಪನವ್ರ ಮಗ ಕಾಂಗ್ರೆಸ್ ಅಭ್ಯರ್ಥಿ ಹೊಂದಾಣಿಕೆ ಮಾಡ್ಕೊಂಡು ಇಂಥವ್ರು ಹಾಕ್ಸ್ಕೊಂಡ್ ಬಂದಿದ್ದಾರೆ ವೀಕ್ ಕ್ಯಾಂಡಿಡೇಟ್ ಅಂತ. ಇದನ್ನ ಜೆ ಡಿ ಎಸ್ನವರು ಹೇಳ್ತಾರೆ, ಕಾಂಗ್ರೆಸ್ನವರು ಹೇಳ್ತಾರೆ, ಅದಕ್ಕೋಸ್ಕರ ಅವರೆಲ್ಲ ಬೆಂಬಲ ಕೊಡ್ತಿರೋದು. ಹಾಗಾಗಿ ಮೈತ್ರಿ ಯಾರ ಜೊತೆ ನೀವು ಮುಂದುವರಿಯುತ್ತೆ ಅಂತ ಯಡಿಯೂರಪ್ಪನವರು ಉತ್ತರ ಕೊಡಬೇಕು. ಕಾಂಗ್ರೆಸ್ ಜೊತೆಗೆ ಇದೇ ರೀತಿ ಒಳ ಒಪ್ಪಂದದ ಮುಖಾಂತರ ಮುಂದುವರಿಯುತ್ತೋ ಅಥವಾ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮುಂದುವರಿಯುತ್ತೋ ನನಗೆ ಗೊತ್ತಿಲ್ಲ. ಇಲ್ಲಂತೂ ನೇರವಾಗಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಆಗಿದೆ, ಒಳ ಒಪ್ಪಂದ ಆಗಿದೆ, ಇದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ರಾಜ್ಕುಮಾರ್ ಕುಟುಂಬದ ಸೊಸೆ ಡೆಮ್ಮಿ ಕ್ಯಾಂಡಿಡೇಟ್ ಅಂತ ಹೇಳೋದು ನೀವು.
ಆ
ರಾಜ್ಕುಮಾರ್ ಸೊಸೆ
ನಿಮಗೆ ಎಲ್ಲಿಂದ ಎಲ್ಲಿಗೋ ಹೋಗ್ಬೇಡಿ, ರಾಜ್ಕುಮಾರ್ ರಾಜ್ಕುಮಾರನೇ, ರಾಜ್ಕುಮಾರ್ ನಾನು ಅದಕ್ಕೆ ಹೇಳ್ತಿರೋದು.
ಅಲ್ಲ, ಅವರು ಮನೆತನದ ಸೊಸೆ.
ನಾನು ಸೊಸೆ, ಮಗಳು, ಮೊಮ್ಮಗಳು ಇದನ್ನು ಅಲ್ಲಿ ರಾಜ್ಕುಮಾರ್ ತರಬೇಡಿ. ಒಬ್ಬರು ಶ್ರೇಷ್ಠ ಕವ ಕಲಾವಿದ, ಆ ಶ್ರೇಷ್ಠ ಕಲಾವಿದನ್ನ ರಾಜಕಾರಣಕ್ಕೆ ತೋರಿಸ್ಬೇಕು. ಆದರೆ ನಾನು ಕಾಂಗ್ರೆಸ್ಸಿನ ವ್ಯಕ್ತಿ ಅಂತ ಕರಿತೀನಿ ಅವ್ರನ್ನ. ನಮ್ಮ ಸಹೋದರಿ ಗೀತಾ ಶಿವರಾಜ್ಕುಮಾರ್ ಅವ್ರನ್ನ ನಾನು ಅವಮಾನ ಮಾಡಲ್ಲ. ಆದರೆ ಆ ಕಾಂಗ್ರೆಸ್ಸಿನ ವ್ಯಕ್ತಿಗಳ ಜೊತೆಗೆ ಯಡಿಯೂರಪ್ಪನವರು ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ, ಇದು ನೇರವಾಗಿ ನಾನು ಹೇಳ್ತಾ ಇದ್ದೀನಿ.
ಇವತ್ತು ಬಹಳ ಅದ್ದೂರಿಯಾಗಿ
ಇದರಲ್ಲಿ ಹಿಂದೆ ಶಿಕಾರಿಪುರದಲ್ಲಿ ಮಾಡಿದ್ದು ಹೌದು, ಅವ್ರಿಲ್ಲ ಅಲ್ಲಿ ನೋಡೋಣ.
ಬಹಳ ಅದ್ದೂರಿಯಾಗಿ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಆಗ್ತಾ ಇದೆ.
ಅದ್ದೂರಿಯಾಗಿ
ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಆಗ್ತಾ ಇದೆ ನಿಮ್ಮ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಇವರು ಎಚ್ ಡಿ ಕೆ ಎಲ್ಲ ಭಾಗವಹಿಸ್ತಾ ಇದ್ದಾರೆ, ಎಲ್ಲರೂ ಇದ್ದಾರೆ.
ಹೌದು, ಯಾಕೆ ಬೇಡ ಅಂದ್ರೆ ಮಾಡಲಿ, ನಾನಿಲ್ಲ ಅನ್ನಲ್ಲ, ಭಾಗವಹಿಸ್ಬೇಕು, ಅವ್ರ ಮೈತ್ರಿ ಇದೆ ಅಂತ ಹೇಳ್ಕೊಟ್ಟಿದ ಮೇಲೆ ಬರ್ತಾ ಇದ್ದಾರೆ. ಆದರೆ ಆ ಮೈತ್ರಿಯ ಒಳ ಒಪ್ಪಂದನೂ ಕೂಡ ಎಚ್ ಡಿ ಕುಮಾರಸ್ವಾಮಿಗೆ ಅರ್ಥ ಆಗಬೇಕು. ನಾಳೆ ಮ ಬರಂಥ ವಿಧಾನಸಭಾ ಚುನಾವಣೆಯಲ್ಲಿ ಇವ್ರು ಯಾರ ಜೊತೆಗೆ ಹೋಗ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ನೇರವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಯಡಿಯೂರಪ್ಪನವ್ರು ಮಾಡಿಕೊಂಡಿದ್ದಾರೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ಇದು ಸ್ಪಷ್ಟ ಅಭಿಪ್ರಾಯ.
ಸರ್, ಶಿವಮೊಗ್ಗದ ಒಂದು ಸಭೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಇಬ್ಬರು ಕೂಡ ಅವರು ಹಾಕಿರುವಂತ ತಿಲಕವನ್ನು ಅಳಿಸ್ಕೊಂಡು ಸಭೆಯಲ್ಲಿ ನಿಲ್ತಾರೆ. ಅದ್ರ ಬಗ್ಗೆ ಸಾಕಷ್ಟು ಟ್ರೋಲ್ ಆಗ್ತಾ ಇದೆ. ಅಂದ್ರೆ ಅನಿವಾರ್ಯವ ಆ ರೀತಿಯಾಗಿ ವೋಟ್ ಪಡ್ಕೊಳ್ಳೋದಂತ?
ಇದು ಕಾಂಗ್ರೆಸ್ಸಿಗರ ಜ್ಯೋತಿ ಈ ಜಾತ್ಯತೀತ ವ್ಯವಸ್ಥೆ ಇದೆಯಲ್ಲ, ಢೋಂಗಿ ಢೋಂಗಿ ಜಾತ್ಯತೀತ ವ್ಯವಸ್ಥೆಯ ಆ ಒಂದು ವ್ಯವಸ್ಥೆನ ಅವರು ಢೋಂಗಿತನವನ್ನು ಜನರ ಮುಂದೆ ಪ್ರದರ್ಶನ ಮಾಡ್ತಾರೆ. ಎಲ್ಲಿ ಬೇಕೋ ಅಲ್ಲಿ ಹಿಂದುತ್ವದ ಬಗ್ಗೆ ಹೊಗಳ್ತಾರೆ, ಎಲ್ಲಿ ಬೇಕೋ ಅಲ್ಲಿ ಮುಸಲ್ಮಾನರ ಬಗ್ಗೆ ಹೊಗಳ್ತಾರೆ. ಅವ್ರದ್ದು ಮುಸಲ್ಮಾನರ ಸಂತೃಪ್ತಿ ಪಟ್ಕೊಂಡೇನೆ ವೋಟ್ ತಗೋಬೇಕು ಅನ್ನೋಂಥ ವ್ಯವಸ್ಥೆ. ಹಿಂದೂಗಳ ಜೊತೆ ಹೋದ್ರೆ ಮುಸಲ್ಮಾನರು ವೋಟ್ ಬರಲ್ಲ ಅನ್ನೋಂಥ ಭ್ರಮೆ. ಹಾಗಾಗಿ ಅವ್ರು ಮುಸಲ್ಮಾನರು ಸಂತೃಪ್ತಿ ಮಾಡಿಕೊಂಡೇ ಇರಲಿ. ಇವತ್ತಾಗಲೇ ವಿರೋಧ ಪಕ್ಷವೂ ಆಗಷ್ಟು ದೇಶದಲ್ಲಿ ಅವ್ರಿಗೆ ಶಕ್ತಿ ಇಲ್ಲ. ಈ ಚುನಾವಣೆಯಲ್ಲಿ ಒಂದು ಹತ್ತಿಪ್ಪತ್ತು ಸೀಟ್ ತಗೋತಾರಲ್ಲ ಗೊತ್ತಿಲ್ಲ. ಹಿಂದೂಗಳು ವಿರೋಧ ಮಾಡಿಕೊಂಡು ಹಿಂದುತ್ವದ ವಿರೋಧ ಮಾಡ್ಕೊಳ್ತಾರೆ ವ್ಯಕ್ತಿಗಳು ಯಾರೂ ಉದ್ಧಾರ ಆಗಲ್ಲ. ಯಡಿಯೂರಪ್ಪನವರು ಕೂಡ ಜಾತಿ ವ್ಯವಸ್ಥೆ ಹೋದರು. ಅವ್ರ ಮಗ ಅರವತ್ತು ಸಾವಿರ ಲೀಟರ್ ಲೀಡರ್ ಅಸೆಂಬ್ಲಿಲಿ ಗೆಲ್ತಾ ಇದ್ದಿದ್ದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹತ್ತು ಸಾವಿರ ಕೇಳಿದ್ರು. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, ಡೋಂಗಿ ಹಿಂದುತ್ವ ಬರೀ ಕಾಂಗ್ರೆಸ್ ಅಲ್ಲ, ಯಡಿಯೂರಪ್ಪನವರು ಮಾಡ್ತಿದ್ದಾರೆ. ಇದನ್ನು ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಿರೋದು ನಾನು. ಇದ್ರ ವಿರುದ್ಧ ನಾನು ಹೊರಟಿರೋದು.
ಸರಿ ಸರ್, ಈಗ ರಾಷ್ಟ್ರಭಕ್ತ ಬಳಗದಲ್ಲಿ ನಮ್ಮ ಜೊತೆಗೆ ಬಹಳಷ್ಟು ಜನ ಕಾರ್ಯಕರ್ತರು, ನಾಯಕರೆಲ್ಲ ಬರ್ತಾ ಇದ್ದಾರೆ. ಈಗ ಬಿಜೆಪಿ ಒಂದು ದೊಡ್ಡ ಪಾರ್ಟಿ. ಈಗ ಚುನಾವಣೆಗೆ ಸೋಲು ಗೆಲುವು ಒಂದು ಹಂತ, ಅದರ ನಂತರ ನಿಮ್ ಜೊತೆ ಬಂದವರ ಕಥೆ ಏನು ಅಂತ ಹೇಳಿ.
ಜೊತೆ ಬಂದವ್ರದ್ದಾಗಲಿ ನಂದಾಗಲಿ, ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಮ್ಮ ತಾಯಿ ಅನ್ಕೊಂಡು ಹೊರಟಿರೋರು. ಅರ್ಥ ಆಯ್ತಾ? ನನಗೂ ಮತ್ತು ಜಗದೀಶ್ ಶೆಟ್ಟರ್ಗೂ ಇಬ್ಬರಿಗೂ ಕೂಡ ಚುನಾವಣೆ ಸ್ಪರ್ಧೆ ಮಾಡಬೇಡಿ ಅಂತಂದರು. ನಾನು ಒಪ್ಕೊಂಡೆ. ಐದು ನಿಮಿಷಕ್ಕೆ ಪತ್ರ ಕಳಿಸ್ದೆ. ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಸೂಚನೆ ಪರಿಪಾಲನೆ ಮಾಡಿದೆ. ಜಗದೀಶ್ ಶೆಟ್ಟರ್ ಏನು ಮಾಡಿದ್ರು? ಕಾಂಗ್ರೆಸ್ ಸೇರ್ಕೊಂಡ್ರು, ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಆದರು, ಬಿ ಜೆ ಪಿ ಅಭ್ಯರ್ಥಿ ಸೋತರು. ಅವ್ರ ಮನೆಗೆ ಹೋಗಿ ಯಡಿಯೂರಪ್ಪನವರು ಕಾಲು ಹಿಡಿದು ಕರ್ಕೊಂಬಂದು ಬಿ ಜೆ ಪಿಯಲ್ಲಿ ಸೇರಿಸ್ಕೊಂಡು ಬೆಳಗಾಂ ಟಿಕೆಟು ಕೊಟ್ಟರು. ಈಗ ಬಂದಿರೋಂಥ ರಾಷ್ಟ್ರಭಕ್ತ ಬಳಗದ ಎಲ್ಲ ಕಾರ್ಯಕರ್ತರು ತುಂಬ ಸಂತೋಷದಿಂದ ನಾವು ಗೆಲ್ತೀವಿ, ನಮ್ಮ ತಾಯಿ ಭಾರತೀಯ ಜನತಾ ಪಾರ್ಟಿಯ ಪಾದಕ್ಕೆ ಹೋಗ್ತೀವಿ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡ್ತೀವಿ, ಇದರಲ್ಲಿ ಯಾವ ಗೊಂದಲವೂ ಇಲ್ಲ.
ಸರ್, ನಿಮಗೆ ಹಾವೇರಿಯಲ್ಲಿ ನಿಲ್ಲಿಕ್ಕೆ ಆಫರ್ ಮಾಡಿದ್ದು ಹೌದಾ?
ನನಗಲ್ಲ,
ಅಲ್ಲ, ಮಾಡಿದ್ದು ಮೊನ್ನೆ ವಿಜಯೇಂದ್ರ ಮಾತಾಡುವಾಗ ಹೇಳ್ತಾ ಇದ್ರು,
ವಿಜೇಂದ್ರ ಬಾಯಿ ಬಂದ ಮಾತಾಡ್ತೇನೆ ಒಂದು ರಾಜ್ಯ ಅಧ್ಯಕ್ಷ ಆಗಕ್ಕೆ, ರಾಜ್ಯದ ಅಧ್ಯಕ್ಷ ಆಗಕ್ಕೆ ಅಯೋಗ್ಯ, ಏನು ಬೇಕಾದ್ರೂ ಹೇಳ್ತಾರೆ.
ನಿಮಗಾದ್ರೆ ಆಫರ್ ಮಾಡಿದ್ರು ಅಂತ.
ಯಡಿಯೂರಪ್ಪನವರು ಅವ್ರ ಅಪ್ಪ ಹೇಳಿದ್ದು, ವಿಜೇಂದ್ರ ಅಲ್ಲ, ವಿಜೇಂದ್ರನ ಕೇಳೋಕ್ಕೂ ಹೋಗಿಲ್ಲ. ಯಡಿಯೂರಪ್ಪ ಹೇಳಿದ್ದು, ಹಾವೇರಿಂದ ನಿಮ್ಮ ಮಗನಿಗೆ ಟಿಕೆಟು ಕೊಡಿಸ್ತಾನೆ, ಹಾವೇರಿಲಿ ಓಡಾಟ ಮಾಡಿ ಗೆಲ್ಲಿಸ್ತಾನೆ ಅಂತೇಳಿ ಮೋಸ ಮಾಡಿದ್ರು. ಇದು ಇಡೀ ರಾಜ್ಯ ಜನಕ್ಕೆ ಗೊತ್ತು. ನಿಮ್ಗೆ ಅನ್ಯಾಯ ಆಗಿದೆ ಅಂತ ಅವ್ರು ಅದಕ್ಕೆ ಹೇಳಕ್ಕೆ ಶುರು ಮಾಡಿದ್ರು. ವಿಜೇಂದ್ರ ಕಳೆದ ಚುನಾವಣೆಯ ಸೀಟ್ ಅನೌನ್ಸ್ ಆಗೋಕ್ಕಿಂತ ಎರಡು ದಿನ ಮುಂಚೆ ದೇವರಾಣೆ ನಿಮ್ಮ ಮಗನಿಗೆ ಸಿಗತ್ತೆ ಆಣೆ ಮಾಡಿ ಹೇಳಿದ್ರು ಅಣ್ಣ ತಮ್ಮ ಇಬ್ಬರು, ರಾಘವೇಂದ್ರ ಮತ್ತು ವಿಜೇಂದ್ರ. ಮೋಸಗಾರರು ಬಿಡಿ, ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ಕೆ ಹೋಗಿಲ್ಲ.
ನಿಮಗಾದ್ರೆ ಓಕೆ ಅಂತ ಅಂತ ಕೇಳಿದ್ದಾರೆ.
ನನ್ನ ಹತ್ರ ಕೇಳೂ ಇಲ್ಲ, ನಾನು ಮಾತಾಡೂ ಇಲ್ಲ. ನನ್ನ ಮಗನಿಗೆ ಅವ್ರು ಮಾತಾಡಿದ್ದಾರೆ.
ವಿಜೇಂದ್ರ ಬಗ್ಗೆ ಅಷ್ಟು ನೀವು ಮಾತಾಡ್ತಿರಲ್ಲ ಸರ್, ಅವ್ರು ಎಳಸು ಅಂದ್ರಿ, ಇನ್ನೊಂದು ಏನೋ ವರ್ಡ್ ಹೇಳಿದ್ರೆ ಅದು ಬೇಡ ಬೇಡ.
ಯಾಕೆ ಬೇಡ ಅದನ್ನು ಹೇಳಿ.
ಈಗ ನೀವು ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದಾಗ ಒಂದು ಪ್ರೆಸ್ ಮೀಟಲ್ಲಿ ನೀವು ಮಾತಾಡಿದ್ರಿ, ಮರಿರಾಜ ಹುಲಿ ಎಂಟ್ರಿ ಆಯಿತು, ಕಾಂಗ್ರೆಸ್ನಲ್ಲಿ ಚಳಿ ಜ್ವರ ಶುರುವಾಗಿದೆ, ಇನ್ನೇನಿದ್ರು ಮರಿರಾಜ ಹುಲಿ ಯುಗ ಆರಂಭ ಅದು.
ಅಯೋಗ್ಯ ಅಂದೆ. ಹಾಂ ಹಾಂ ಹೌದು ಹೌದು ಹಾಂ. ಆದರೆ ಆ ಮರಿರಾಜ ನಾಯಿ ಕುನ್ನಿಗಿಂತಲೂ ಕಡಿಮೆ ತನ್ನ ಯೋಗ್ಯತೆ ತೋರಿಸ್ಬಿಟ್ಟು ಸೀಟ್ ಹಂಚಿಕೆಯಿಂದ ಹಿಡಿದು, ಯಾಕೆಂತಂದರೆ ನನಗೆ ಅವತ್ತು ನಿಜಕ್ಕೂ ಕೂಡ ಇಷ್ಟರ ಮಟ್ಟಿಗೆ ಈ ನಮ್ಮ ಸೈನ್ಯ ಇದೆಯಲ್ಲ, ಸಿ ಟಿ ರವಿಯಿಂದ ಹಿಡಿದು ಪ್ರತಾಪ್ ಸಿಂಹನಿಂದ ಹಿಡಿದು ಸದಾನಂದ ಗೌಡದ ಹಿಡಿದು ನಮ್ಮ ಅನಂತಕುಮಾರ್ ಹೆಗಡೆ, ಇವರೆಲ್ಲರೂ ಇಷ್ಟು ದ್ರೋಹ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ.
ಹಾ,
ಅವ್ರ ಯೋಗ್ಯತೆಯನ್ನು ಚುನಾವಣೆ ಸೀಟ್ ಹಂಚಿಕೆ ಸಂದರ್ಭ ತೋರಿಸ್ಬಿಟ್ರು. ಹಂಗಾಗಿ ನಾನು ಅದನ್ನು ಅವಾಗ ಬಹಳ ಯೋಗ್ಯತೆ ಇರೋಂಥ ಮನುಷ್ಯ ಅಂತ ಹೇಳ್ಕೊಂಡು ನಾನು ಮಾತಾಡಿದ್ದು ನಿಜ. ಅದರ ಯೋಗ್ಯತೆ ಒಂದು ತಿಂಗಳಲ್ಲಿ ಗೊತ್ತಾಯಿತು. ಹಂಗಾಗಿ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ ಅಯೋಗ್ಯ ಅಂತ.
ಈಗ ಅವರೆಲ್ಲ ನೀವು ಹೇಳಿದ ವ್ಯಕ್ತಿಗಳೆಲ್ಲ ಅವ್ರ ಪರವಾಗಿ ಈಗ ಪ್ರಚಾರಕ್ಕೆ ಇಳಿದಿದ್ದಾರೆ ಅಲ್ಲ, ಈಗ ಬಿಜೆಪಿ ಪರವಾಗಿ ಇದ್ದಾರೆ ಸದಾನಂದ ಗೌಡ, ಸಿ ಟಿ ರವಿ, ಪ್ರತಾಪ್ ಸಿಂಹ.
ಯಾರ ಪರ ಹೋಗ್ಯಾರೆ? ಹೌದು, ನಾ ನೋ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೇಳು ಸೀಟು ಬಿ ಜೆ ಪಿ ಗೆಲ್ಲಬೇಕು ಅಂತ ನನ್ನ ಆಸೆ. ಒಂದು ಮಾತ್ರ ನಾನು ಪಕ್ಷೇತರವಾಗಿ ಗೆದ್ದು ಮೋದಿ ಹತ್ರ ಹೋಗ್ತೀನಿ. ರಾಷ್ಟ್ರೀಯ ವಿಚಾರದಲ್ಲಿ, ಮೋದಿ ವಿಚಾರದಲ್ಲಿ ನಮ್ದು ಯಾವುದು ಕಾಂಪ್ರಮೈಸ್ ಇಲ್ಲ.
ಸರ್, ಬೈಂದೂರು.
ಇಲ್ಲಿ ರಾಜ್ಯದಲ್ಲಿ ನಡೀತಾ ಇರೋ